ಎಲ್ರಿಗೂ ನಮಸ್ಕಾರ, ನಾನು ನಿಮ್ಮ ಪ್ರೀತಿಯ Harshitha ಸಂತೋಷ್. ಗೃಹಲಕ್ಷ್ಮಿ ಯೋಜನಾ ಹನ್ನೊಂದನೇ ಕಂತಿನ ಹಣದ ಬಗ್ಗೆ ಇನ್ನೂ ಕೂಡ ಸಾಕಷ್ಟು ಜನ ಕೇಳ್ತಾನೆ ಇದ್ದೀರಾ, ಕಮೆಂಟು ಕೂಡ ಮಾಡಿದ್ದೀರಾ. ನಮಗೆ ಇನ್ನೂ ಹಣ ಬಂದಿಲ್ಲ, ನೀವು ಪ್ರತಿದಿನ ಹೇಳ್ತಾನೆ ಇದ್ದೀರಾ ಬರುತ್ತೆ ಬರುತ್ತೆ ಅಂತ ಹೇಳ್ಬಿಟ್ಟು ಬಂದಿದೆ ಅಂತ ಹೇಳ್ತೀರಾ, ಬಟ್ ಆದರೆ ನಮಗೆ ಇಲ್ಲಿ ಬಂದಿಲ್ಲ ಅಂತ ಹೇಳ್ಬಿಟ್ಟು ಸಾಕಷ್ಟು ಜನ ಕಮೆಂಟ್ ಮಾಡಿದ್ದಾರೆ. ಆದರೆ ಇಲ್ಲಿ ಕೆಲವೊಂದಿಷ್ಟು ಜನ ಕಮೆಂಟನ್ನು ಕೂಡ ಮಾಡಿದ್ದಾರೆ, ನಮಗೆ ನಾಲ್ಕು ಸಾವಿರನೂ ಕೂಡ ಬಂದಿದೆ ಅಂತ ತಿಳಿಸ್ತಾ ಇದ್ದಾರೆ. ಇನ್ನು ಕೆಲವೊಂದಿಷ್ಟು ಜನ ಹೇಳ್ತಾ ಇದ್ದಾರೆ ನಮಗೆ ಎರಡು ಸಾವಿರ ಬಂದಿದೆ ಅಂತ ಹೇಳ್ತಾ ಇದ್ದಾರೆ. ನಿನ್ನೆ ಕೂಡ ಸಾಕಷ್ಟು ಜನಕ್ಕೆ ನಾಲ್ಕು ಸಾವಿರನೂ ಕೂಡ ಬಂದಿದೆ, ಜೊತೆಗೆ ಎರಡು ಸಾವಿರನೂ ಕೂಡ ಬಂದಿದೆ ಅಂತ ಕಮೆಂಟ್ ಮೂಲಕ ತಿಳಿಸ್ತಾ ಇದ್ದೀರಾ. ಹಾಗೆ ಇವತ್ತು ಯಾವ ಯಾವ ಜಿಲ್ಲೆಗಳಿಗೆ ಬಿಡುಗಡೆ ಆಗಿದೆ, ಈಗ ಯಾರಿಗೆಲ್ಲ ಬಂದಿದೆ ಎಲ್ಲ ಕೂಡ ವಿತ್ ಪ್ರೂಫ್ ಸಮೇತ ನಾನು ಇವತ್ತಿನ ವಿಡಿಯೋದಲ್ಲಿ ತಿಳಿಸ್ಕೊಡ್ತಾ ಇದ್ದೀನಿ. ಸೊ ವಿಡಿಯೋನ ಕೊನೆಯವರೆಗೂ ನೋಡಿ. ಹಾಗೆ ಇಲ್ಲಿ ಕೆಲವೊಂದಿಷ್ಟು ಜನಕ್ಕೆ ಬರೋದಿಲ್ಲ ಅಂತಲೂ ಕೂಡ ಹೇಳ್ತಿದ್ದಾರೆ. ನಿಮ್ಗೆ ಏನಾದರೂ ಹಣ ಬರೋದಿಲ್ಲ ಅಂತಂದರೆ ನೀವು ಈ ಒಂದು ಕೆಲಸನ ಮಾಡಬೇಕು ಅಂತಲೂ ಕೂಡ ಹೇಳ್ತಾ ಇದ್ದಾರೆ. ಏನು ಕೆಲಸ ಮಾಡಬೇಕು ಅನ್ನೋದು ಕೂಡ ನಾನು ಇವತ್ತಿನ ವಿಡಿಯೋದಲ್ಲಿ ಕಂಪ್ಲೀಟಾಗಿ ತಿಳಿಸ್ಕೊಡ್ತೀನಿ. ವಿಡಿಯೋನ ಕೊನೆಯವರೆಗೂ ನೋಡಿ. ಅದಕ್ಕಿಂತ ಮುಂಚೆ ನೀವೇನಾದರೂ ನನ್ನ ಚಾನಲ್ನ ಹೊಸದಾಗಿ ನೋಡ್ತಾ ಇದ್ದೀರಾ, ಸಬ್ಸ್ಕ್ರೈಬ್ ಮಾಡದೆ ಹಾಗೆ ನೋಡ್ತಾ ಇದ್ದೀರಾ ಅಂದರೆ ಪ್ಲೀಸ್ Harshitha ವ್ಲಾಗ್ಸ್ ಕನ್ನಡನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಹಾಗೆ ಪ್ಲೀಸ್ ಸಪೋರ್ಟ್ ಮಾಡಿ ಅಂತ ಕೇಳ್ತಾ ಇವತ್ತಿನ ಒಂದು ವಿಡಿಯೋನ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಇಲ್ಲಿ ಗೃಹಲಕ್ಷ್ಮಿ ಯೋಜನಾ ಹನ್ನೊಂದನೇ ಕಂತಿನ ಹಣನೇ ತುಂಬ ದಿನದಿಂದ ಬರುತ್ತೆ ಬರುತ್ತೆ ಅಂತ ಹೇಳ್ತಾನೆ ಇದ್ದೀರಾ, ಬಟ್ ಬಂದಿಲ್ಲ ಅಂತ ಕೇಳ್ತಾ ಇದ್ರಿ. ಆಲ್ಮೋಸ್ಟ್ ಗೃಹಲಕ್ಷ್ಮಿ ಯೋಜನಾ ಹಣ ಸ್ಟಾಪ್ ಆಗಿ ನಾಲ್ಕು ತಿಂಗಳೇ ಆಗ್ತಾ ಆಗ್ತಾ ಬಂತು. ಯಾಕಂದರೆ ಎಲೆಕ್ಷನ್ ಯಾವಾಗ ಸ್ಟಾರ್ಟ್ ಆಯಿತು ಆವಾಗಿಂದನೂ ಕೂಡ ಎಲ್ಲ ಫಲಾನುಭವಿಗಳಿಗೆ ಬರೋದು ಸ್ಟಾಪ್ ಆಗಿದೆ. ಆದರೆ ತುಂಬ ಜನ ಫಲಾನುಭವಿಗಳು ಯಾವಾಗ ಹಾಕ್ತಾರೆ, ಹಾಕ್ತಾರೋ ಇಲ್ವೋ, ಏನಾದರೂ ಬಂದ್ ಮಾಡ್ತಾರೆ, ಈ ರೀತಿಯಾಗೆಲ್ಲ ಕೇಳ್ತಾಯಿದ್ರು. ಫೈನಲ್ ಆಗಿ ಇಲ್ಲಿ ಹನ್ನೊಂದನೇ ಕಂತಿನ ಹಣ, ಹನ್ನೆರಡನೇ ಕಂತಿನ ಹಣ ಎರಡೂ ಕೂಡ ಬಿಡುಗಡೆ ಆಗಿದೆ. ಕೆಲವೊಂದಿಷ್ಟು ಜನ ಆಲ್ರೆಡಿ ನಾಲ್ಕು ಸಾವಿರನೂ ಕೂಡ ಪಡ್ಕೊಂಡಿದ್ದಾರೆ. ನಾನು ಇವಾಗ ಹಾಕ್ತೀನಿ ನೋಡಿ ಕಮೆಂಟ್ ಮಾಡಿರೋದನ್ನು ಕೂಡ. ಸೊ ಇವಾಗ ನೋಡಿ ಅವರೇ ಕಮೆಂಟ್ ಮಾಡಿದ್ದಾರೆ, ಬಂದಿದೆ ಇವತ್ತು ಮಧ್ಯಾಹ್ನ ಎರಡು ಐವತ್ತಾರಕ್ಕೆ ರಿಸೀವ್ ಮಾಡ್ಕೊಂಡಿದ್ದೀವಿ ಅಂತ ಅಂದ್ಬಿಟ್ಟು. ಇನ್ನು ಕೆಲವು ಇನ್ನೊಬ್ಬರು ಆರು ನಲ್ವತ್ತ್ಮೂರಕ್ಕೆ ರಿಸೀವ್ ಮಾಡ್ಕೊಂಡಿದ್ದೀವಿ ಅಂತಲೂ ಕೂಡ ಹಾಕಿದ್ದಾರೆ. ಇನ್ನೂ ಕೆಲವೊಂದಿಷ್ಟು ಜನ ಎರಡು ಸಾವಿರ ಬಂದಿದೆ ನಮಗೆ, ನಾಲ್ಕು ಸಾವಿರ ಹೇಳಿದರೆ ಎರಡು ಸಾವಿರ ಬಂದಿದೆ ಅಂತ ಕೇಳ್ತಾ ಇದ್ದೀರಾ. ಖಂಡಿತವಾಗ್ಲೂ ಬಂದೇ ಬರುತ್ತೆ. ಇಲ್ಲಿ ಸಿ ಎಂ ಸಿದ್ದರಾಮಯ್ಯ ಸರ್ ಅವರೇನೇ ತಿಳಿಸ್ಕೊಟ್ಟಿದ್ದಾರೆ, ಎರಡೂ ಕಂತಿನ ಹಣನೂ ಕೂಡ ನಾವು ಇದೇ ತಿಂಗಳಲ್ಲಿ ಕ್ಲಿಯರ್ ಮಾಡಿಕೊಡ್ತೀವಿ. ಈಗ ಯಾರಿಗೆಲ್ಲ ಎರಡು ಸಾವಿರ ಬಂದಿದೆ ಯಾರಿಗೂ ಕೂಡ ಭಯ ಬೇಡ, ನಾವು ಇದೇ ತಿಂಗಳು ಮೂವತ್ತನೇ ತಾರೀಕಷ್ಟರಲ್ಲಿ ನಾವು ಇನ್ನೂ ಎರಡು ಸಾವಿರನೂ ಕೂಡ ಹಾಕ್ಕೊಡ್ತೀವಿ. ಒಟ್ಟು ಟೋಟಲಾಗಿ ಹನ್ನೊಂದು ಮತ್ತು ಹನ್ನೆರಡನೇ ಕಂತಿನ ಹಣ ಎರಡು ಎರಡೂ ಕಂತಿನ ಹಣನೂ ಕೂಡ ನಾವು ಇದೇ ತಿಂಗಳಲ್ಲಿ ಹಾಕೊಡ್ತೀವಿ ಅಂತ ಹೇಳ್ಬಿಟ್ಟು ಸಿ ಎಂ ಸಿದ್ದರಾಮಯ್ಯ ಸರ್ ಅವರೇನೇ ತಿಳಿಸ್ಕೊಟ್ಟಿದ್ದಾರೆ. ಸೊ ಯಾರಿಗೂ ಕೂಡ ಭಯ ಬೇಡ. ನಿನ್ನೆಯಿಂದ ಸ್ವಲ್ಪ ಜಾಸ್ತಿ ಜನ ಫಲಾನುಭವಿಗಳಿಗೆ ಬರೋದಕ್ಕೆ ಸ್ಟಾರ್ಟ್ ಆಗಿದೆ. ಹಾಗೆ ಇದು ಇನ್ನೊಂದು ಹೇಳ್ಬೇಕಂತಂದರೆ ಇಲ್ಲಿ ನೀವು ನೋಡಿರ್ಬೋದು ಬೇರೆ ಬೇರೆ ಯೂಟ್ಯೂಬ್ ಚಾನಲ್ಗಳಲ್ಲಿ ಒಂದೇ ದಿನಕ್ಕೆ ಈಗ ಹದಿನೆಂಟು ಜಿಲ್ಲೆಗೆ ಮಾತ್ರ, ಇಪ್ಪತ್ತು ಜಿಲ್ಲೆಗೆ ಮಾತ್ರ, ಇಪ್ಪತ್ತೇಳು ಜಿಲ್ಲೆಗೆ ಮಾತ್ರ, ಇಪ್ಪತ್ತೆಂಟು ಜಿಲ್ಲೆಗೆ ಮಾತ್ರ ಈ ರೀತಿ ಹಾಗೆ ಹೇಳ್ತಾ ಇದ್ದಾರೆ. ಬಟ್ ಆದರೆ ಇಲ್ಲಿ ಸರ್ಕಾರದಿಂದ ಒಂದು ದಿನಕ್ಕೆ ಐದೇ ಜಿಲ್ಲೆ, ಹತ್ತೇ ಜಿಲ್ಲೆ, ಹದಿನೈದೇ ಜಿಲ್ಲೆ ಅಂತ ಖಂಡಿತವಾಗ್ಲೂ ಕೂಡ ಬಿಡುಗಡೆ ಮಾಡಲ್ಲ. ಒಂದು ದಿನಕ್ಕೆ ಮೂವತ್ತೊಂದು ಡಿಸ್ಟಿಕ್ಕಿಗೂ ಕೂಡ ಬಿಡುಗಡೆ ಮಾಡ್ತಾರೆ. ಬಟ್ ಕೆಲವೊಂದೊಂದು ಡಿಸ್ಟಿಕಲ್ಲಿ ಸ್ವಲ್ಪ ಜಾಸ್ತಿ ಜನ ಫಲಾನುಭವಿಗಳಿಗೆ ಬರುತ್ತೆ, ಕೆಲವೊಂದು ಡಿಸ್ಟಿಕಲ್ಲಿ ಸ್ವಲ್ಪ ಕಡಿಮೆ ಫಲಾನುಭವಿಗಳಿಗೆ ಬರುತ್ತೆ. ಇವಾಗ ಇನ್ನೂ ಕೂಡ ತುಂಬ ಸ್ಪೀಡಾಗಿ ಪ್ರೋಸೆಸ್ ಆಗ್ತಾ ಇಲ್ಲ ಅಂತಂದರೆ ಹಣ ಬರೋದು ತುಂಬ ಸ್ಪೀಡ್ ಇಲ್ಲ, ತುಂಬ ಸ್ಲೋ ಇದೆ. ಒಂದು ದಿನಕ್ಕೆ ಒಂದು ಎರಡು ಸಾವಿರನೋ ಮೂರು ಸಾವಿರನೋ ಫಲಾನುಭವಿಗಳಿಗೆ ಬರ್ತಾಯಿದೆ ಒಂದು ಡಿಸ್ಟಿಕಲ್ಲಿ, ಇಷ್ಟೇ ತುಂಬ ಕಡಿಮೆ ಪ್ರಮಾಣದಲ್ಲಿ ಬರ್ತಾಯಿದೆ.
ಸೊ ಸರ್ಕಾರದಿಂದ ಯಾವಾಗ ಫಾಸ್ಟಾಗಿ ಹಾಕೋಕ್ಕೆ ಸ್ಟಾರ್ಟ್ ಮಾಡ್ತಾರೋ ಆವಾಗ ಎಲ್ಲರಿಗೂ ಕೂಡ ಒಂದಿನದಲ್ಲಿ ಎರಡು ಲಕ್ಷ ಜನಕ್ಕೆ, ಮೂರು ಲಕ್ಷ ಜನಕ್ಕೆ ಈ ರೀತಿಯಾಗಿ ಬರ್ತಾ ಹೋಗುತ್ತೆ. ಇವಾಗ ಇಲ್ಲಿ ಟೋಟಲಾಗಿ ಒಂದು ಲಕ್ಷ ಇಪ್ಪತ್ತೆರಡು ಅಲ್ಲ ಒಂದು ಕೋಟಿ ಇಪ್ಪತ್ತೆರಡು ಲಕ್ಷ ಜನ ಗೃಹಲಕ್ಷ್ಮಿ ಯೋಜನೆ ಹಣ ಪಡ್ಕೋಬೇಕಾಗಿರುತ್ತೆ. ಸೊ ಇಲ್ಲಿ ತುಂಬಾ ಕಡಿಮೆ ಪ್ರಮಾಣದಲ್ಲಿ ಬಂದಿದೆ. ಅಬ್ಬಬ್ಬ ಅಂದರೆ ಒಂದು ಒಂದು ಹತ್ತರಿಂದ ಹದಿನೈದು ಲಕ್ಷ ಜನ ಪಡ್ಕೊಂಡಿರ್ಬೋದೇನೋ ಅಷ್ಟೇ ಇವಾಗ ಬರ್ತಾ ಇರೋದು ನೋಡಿದರೆ. ಇದಕ್ಕೂ ಮೊದಲು ನಾವು ಐದು ಲಕ್ಷ ಜನಕ್ಕೆ ಹಾಕಿದ್ದೀವಿ ಅಂತ ಹೇಳಿದರು. ಅದಾದಮೇಲೆ ವಿತ್ ಪ್ರೂಫ್ ಸಮೇತ ನಾವು ಎರಡು ಲಕ್ಷ ಜನಕ್ಕೆ ಹಾಕಾಗಿದೆ ಅಂತ ತೋರಿಸಿದ್ರು. ಇವಾಗ ನಿನ್ನೆ ಮೊನ್ನೆಯಿಂದ ಸ್ವಲ್ಪ ಎಲ್ಲರಿಗೂ ಕೂಡ ಬರೋದಕ್ಕೆ ಸ್ಟಾರ್ಟ್ ಆಗಿದೆ. ಈ ತಿಂಗಳು ಮೂವತ್ತನೇ ತಾರೀಕಷ್ಟರಲ್ಲಿ ನಾವು ಖಂಡಿತವಾಗ್ಲೂ ಹಾಕೊಡ್ತೀವಿ ಅಂತ ಸರ್ಕಾರದಿಂದನೇ ತಿಳಿಸ್ತಾ ಇದ್ದಾರೆ. ಸೊ ಯಾರಿಗೂ ಕೂಡ ಭಯ ಬೇಡ, ಬರೋದಿಲ್ಲ ಅಂತ ಹೇಳ್ಬಿಟ್ಟು ತುಂಬ ಜನ ಕಮೆಂಟನ್ನು ಕೂಡ ಮಾಡಿದ್ದಾರೆ. ನಾವು ಇದ್ರ ಮೇಲೆ ತುಂಬಾ ಡಿಪೆಂಡ್ ಆಗಿದ್ದೀವಿ, ನಾವು ತುಂಬ ಬಡವರಿದ್ದೀವಿ, ನಮಗೆ ತುಂಬ ಹೆಲ್ಪ್ ಆಗ್ತಾಯಿತ್ತು, ನಮಗೆ ಮೆಡಿಷನಿಗೆ, ಹಾಸ್ಪಿಟಲಿಗೆ, ರೇಷನ್ ತರೋದಕ್ಕೆ, ಈ ರೀತಿಯಾಗಿ ತುಂಬ ಜನ ಕಮೆಂಟನ್ನು ಕೂಡ ಹಾಕಿದ್ದಾರೆ. ಸೊ ಯಾರಿಗೂ ಕೂಡ ಭಯ ಬೇಡ, ನಾವು ಕೊಡ್ತೀವಿ ಅಂತ ಹೇಳಿದ್ದಾರೆ. ಇವಾಗ ಆಲ್ರೆಡಿ ತುಂಬ ಜನ ಪಡ್ಕೋತಾ ಇದ್ದಾರೆ. ಪ್ರತಿದಿನವೂ ಕೂಡ ಒಬ್ಬೊಬ್ರಿಗೆ ಎರಡು ಸಾವಿರ, ಒಬ್ಬೊಬ್ರಿಗೆ ನಾಲ್ಕು ಸಾವಿರ ಈ ರೀತಿಯಾಗಿ ಬರ್ತಾ ಇದೆ. ನಿಮಗೆ ಏನಾದರೂ ಎರಡು ಸಾವಿರ ಬಂತು ಅಂದರೆ ಭಯ ಬೇಡ, ಈ ತಿಂಗಳು ಮೂವತ್ತನೇ ತಾರೀಕಷ್ಟರಲ್ಲಿ ಇನ್ನೂ ಎರಡು ಸಾವಿರನೂ ಕೂಡ ಹಾಕೊಡ್ತೀವಿ ಅಂತ ತಿಳಿಸಿದ್ದಾರೆ. ಟೋಟಲಾಗಿ ಹೇಳೋದಾದರೆ ಇವತ್ತು ಎಲ್ಲ ಡಿಸ್ಟಿಕ್ಕಿಗೂ ಕೂಡ ಬರುತ್ತೆ. ಇನ್ನು ನೀವೇನಾದರೂ ನಿಮಗೆ ಹಣ ಬರ್ತಾ ಇಲ್ಲ, ಸ್ಟಾಪ್ ಆಗಿದೆ, ಚೆಕ್ ಮಾಡಿಸಿದರೆ ಟ್ಯಾಕ್ಸ್ ಪೇಯರ್ ಅಂತ ಏನಾದರೂ ಬರ್ತಾ ಇದೆ ಅಂತಂದರೆ ನೀವು ಒಂದು ಲೆಟರಲ್ಲಿ ಬರೆದು ನಾವು ಟ್ಯಾಕ್ಸ್ ಪೇ ಮಾಡ್ತಾ ಇಲ್ಲ, ಆದರೂ ಕೂಡ ನಮ್ಗೆ ಈ ರೀತಿಯಾಗಿ ತೋರಿಸ್ತಿದೆ ಅಂತ ಹೇಳ್ಬಿಟ್ಟು ಮಹಿಳಾ ಮತ್ತು ಮಕ್ಕಳ ಕಲ್ಯಾಣ ಇಲಾಖೆಗೆ ಒಂದು ಅರ್ಜಿನ ಸಲ್ಲಿಸಿದರೆ ಅವರು ಅದನ್ನು ವೆರಿಫಿಕೇಷನ್ ಮಾಡಿ ನಿಮಗೆ ಹಣ ರೀತಿ ಹಣ ಬರೋ ರೀತಿ ಮಾಡಿಕೊಡ್ತಾರಂತೆ. ಸೊ ಇದನ್ನು ಕೂಡ ಸರ್ಕಾರದಿಂದನೇ ತಿಳಿಸ್ತಾ ಇದ್ದಾರೆ. ಸೊ ಯಾರಿಗೆಲ್ಲ ಹಣ ಬರ್ತಾ ಇಲ್ಲ, ಏನಾದರೂ ಟ್ಯಾಕ್ಸ್ ಪೇಯರ್ ಅಂತ ತೋರಿಸ್ತಾ ಇದೆ ಅಂದರೆ ಈಗಲೇ ಹೋಗಿ ಈ ಒಂದು ಲೆಟರ್ನ ಬರೆದು ಕೊಟ್ಟು ಬನ್ನಿ. I hope ಇವತ್ತಿನ ಮಾಹಿತಿ ಎಲ್ಲರಿಗೂ ಕ್ಲಿಯರಾಗಿ ಗೊತ್ತಾಯಿತು ಅನ್ಕೋತೀನಿ. ಈ ಮಾಹಿತಿ ಇಷ್ಟ ಆಗಿದೆ ಪ್ಲೀಸ್ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ.